ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಗೌರಿ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ತಿಳಿಯೋದಾದರೆ, Dairy Development Corporation of India Limited ಕಡೆಯಿಂದ ವೇಕೆನ್ಸಿ ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ಇನ್ನೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನು ಕೂಡ ಒತ್ತಿ.
ಆರ್ಗನೈಸೇಷನ್ ನೇಮ್ ಬಂದು Dairy Development Corporation of India Limited ಕಡೆಯಿಂದ ವೇಕೆನ್ಸಿ ಬಿಟ್ಟಿದ್ದಾರೆ. ನಂಬರ್ ಆಫ್ the post ಬಂದು ಆರು ಸಾವಿರದ ಮುನ್ನೂರ ಪೋಸ್ಟ್ಗೆ ಬಿಟ್ಟಿದ್ದಾರೆ. ಜಾಬ್ ಲೊಕೇಶನ್ ನೋಡೋದಾದರೆ ಆಲ್ ಓವರ್ ಇಂಡಿಯಾ ಇರುತ್ತೆ. ಪೋಸ್ಟ್ ನೇಮ್ ಬಂದು ತಹಸೀಲ್ ಮ್ಯಾನೇಜರು, ಡ್ರೈವರು, ಪಿಯೋನ್ಗೆ ಹಾಗೆ ಇನ್ನೂ ತುಂಬ ಕೆಲಸಕ್ಕೆ ಬಿಟ್ಟಿದ್ದಾರೆ. ಸ್ಯಾಲ್ರಿ ಬಂದು ಹದಿನೆಂಟು ಸಾವಿರದಿಂದ ಎರಡು ಲಕ್ಷ ಗಂಟ ಇದೆ ಪರ್ ಮಂತ್ಗೆ. ಯಾವ ಯಾವ ಪೋಸ್ಟ್ಗೆ ಎಷ್ಟೆಷ್ಟು ವೇಕೆನ್ಸಿ ಕಾಲ್ಫಾರ್ಮ್ ಮಾಡಿದ್ದಾರೆ ಹಾಗೆ ಕ್ವಾಲಿಫಿಕೇಷನ್ನ ನೋಡೋಣ. ಪ್ರಾಜೆಕ್ಟ್ ಮ್ಯಾನೇಜರ್ಗೆ ಐವತ್ತಾರು ಪೋಸ್ಟ್ ಬಿಟ್ಟಿದ್ದಾರೆ. ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿರೋರು ಅಪ್ಲೈ ಮಾಡ್ಬೋದು. ರಿಲಿಜಿಯನ್ ಮ್ಯಾನೇಜರ್ಗೆ ಎಂಬತ್ತೈದು ಪೋಸ್ಟು, ಮಾರ್ಕೆಟಿಂಗ್ ಮ್ಯಾನೇಜರ್ಗೆ ನೂರ ನಾಲ್ಕು ಪೋಸ್ಟು, ಎಕ್ಸಿಕ್ಯೂಟಿವ್ ಮ್ಯಾನೇಜರ್ಗೆ ಇನ್ನೂರ ಐವತ್ತೊಂಬತ್ತು ಪೋಸ್ಟು, ಡಿವಿಷನ್ ಮ್ಯಾನೇಜರ್ಗೆ ಮುನ್ನೂರ ಹನ್ನೊಂದು ಪೋಸ್ಟು, ಡಿಸ್ಟಿಕ್ ಮ್ಯಾನೇಜರ್ಗೆ ಆರುನೂರ ಹನ್ನೊಂದು ಪೋಸ್ಟು, ಅಕೌಂಟೆಂಟ್ಗೆ ನೂರ ಐವತ್ತಾರು ಪೋಸ್ಟು. ಗ್ರ್ಯಾಜುಯೇಷನ್ ಆಗಿರೋರು ಅಪ್ಲೈನ ಮಾಡ್ಬೋದು. ತಹಸೀಲ್ ಮ್ಯಾನೇಜರ್ಗೆ ಎಂಟುನೂರ ಎಂಬತ್ತು ಪೋಸ್ಟು, ಸೇಲ್ಸ್ ಮ್ಯಾನೇಜರ್ಗೆ ಇನ್ನೂರ ಎಪ್ಪತ್ತ್ಮೂರು ಪೋಸ್ಟು, ಅಸಿಸ್ಟೆಂಟ್ ಸೇಲ್ಸ್ ಮ್ಯಾನೇಜರ್ಗೆ ಇನ್ನೂರ ಎಪ್ಪತ್ತ್ಮೂರು ಪೋಸ್ಟು, ಕ್ಲರ್ಕ್ಗೆ ನೂರ ಹದಿನಾಲ್ಕು ಪೋಸ್ಟು, ಕಂಪ್ಯೂಟರ್ ಆಪ್ರೇಟರ್ಗೆ ಇನ್ನೂರ ಇಪ್ಪತ್ತೈದು ಪೋಸ್ಟು, ಮಿಲ್ಕ್ ಸೆಂಟರ್ ಮ್ಯಾನೇಜರ್ಗೆ ನಾನ್ನೂರ ಎಂಬತ್ತೊಂಬತ್ತು ಪೋಸ್ಟು, ಲ್ಯಾಬ್ ಅಟೆಂಡೆಂಟ್ಗೆ ನೂರ ನಲವತ್ತ್ಮೂರು ಪೋಸ್ಟು. ಪಿ ಯು ಸಿ ಆಗಿರೋರು ಅಪ್ಲಿಕೇಶನ್ನ ನೀವು ಸಲ್ಲಿಸ್ಬೋದು. ಎಲೆಕ್ಟ್ರಿಷಿಯನ್ಗೆ ನೂರ ಅರವತ್ತು ಪೋಸ್ಟು, I T I ಆಗಿರೋರು ಅಪ್ಲೈ ಮಾಡ್ಬೋದು. ಫೀಲ್ಡ್ ಆಫೀಸರ್ಗೆ ಇನ್ನೂರ ನಲವತ್ತೊಂಬತ್ತು ಪೋಸ್ಟು, ಟ್ರೈನಿ ಆಫೀಸರ್ಗೆ ನೂರ ಇಪ್ಪತ್ತ್ಮೂರು ಪೋಸ್ಟು, ಅಪ್ರೆಂಟಿಸ್ಗೆ ಏಳ್ನೂರ ಐವತ್ನಾಲ್ಕು ಪೋಸ್ಟ್ ಬಿಟ್ಟಿದ್ದಾರೆ. ಟೆಂತ್ ಕಂಪ್ಲೀಟ್ ಆಗಿರೋರು ಅಪ್ಲೈ ಮಾಡ್ಬೋದು. ಸ್ಟೋರ್ ಸೂಪರ್ವೈಸರ್ಗೆ ನೂರ ನಲವತ್ತೈದು ಪೋಸ್ಟು, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ಗೆ ಇನ್ನೂರ ಮೂವತ್ತ್ನಾಲ್ಕು ಪೋಸ್ಟು, ಟೆಂತ್ ಆಗಿರೋರು ಅಪ್ಲೈ ಮಾಡ್ಬೋದು. ಎಲ್ಪರ್ಗೆ ಇನ್ನೂರ ಎಂಬತ್ತು ಪೋಸ್ಟು, ಡ್ರೈವರ್ಗೆ ತೊಂಬತ್ತು ಪೋಸ್ಟು, ಪಿಯಾನ್ಗೆ ಎಪ್ಪತ್ತೆಂಟು ಪೋಸ್ಟು, ಗಾರ್ಡ್ಗೆ ಇನ್ನೂರ ಎಂಟು ಪೋಸ್ಟು. ಏಯ್ತ್ ಕಂಪ್ಲೀಟ್ ಆಗಿರೋರು ಅಪ್ಲೈ ಮಾಡ್ಬೋದು. ಸ್ಯಾಲ್ರಿ ಹಾಗೆ ಏಜ್ ಲಿಮಿಟ್ ನೋಡೋಣ. ಪ್ರಾಜೆಕ್ಟ್ ಮ್ಯಾನೇಜರ್ಗೆ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ನೂರಿಂದ ಎರಡು ಲಕ್ಷದ ಹದಿನೈದು ಸಾವಿರದ ಒಂಬೈನೂರು ಗಂಟ ಇದೆ. ರಿಲಿಜಿಯನ್ ಮ್ಯಾನೇಜರ್ಗೆ ಎಪ್ಪತ್ತೆಂಟು ಸಾವಿರದ ಎಂಟುನೂರಿಂದ ಎರಡು ಲಕ್ಷದ ಒಂಬತ್ತು ಸಾವಿರದ ಇನ್ನೂರು ಗಂಟ ಇದೆ. ಏಜ್ ಲಿಮಿಟ್ ಬಂದು ಮೂವತ್ತು ವರ್ಷದಿಂದ ನಲವತ್ತೈದು ವರ್ಷದೊಳಗಡೆ ಇರೋರು ಅಪ್ಲೈ ಮಾಡ್ಬೋದು. ಮಾರ್ಕೆಟಿಂಗ್ ಮ್ಯಾನೇಜರ್ಗೆ ಅರವತ್ತೇಳು ಸಾವಿರದ ಏಳ್ನೂರಿಂದ ಎರಡು ಲಕ್ಷದ ಎಂಟು ಸಾವಿರದ ಏಳ್ನೂರು ಗಂಟ ಸ್ಯಾಲ್ರಿ ಇದೆ.
ಎಕ್ಸಿಕ್ಯೂಟಿವ್ ಮ್ಯಾನೇಜರ್ಗೆ ಐವತ್ತಾರು ಸಾವಿರದ ನೂರಿಂದ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಐನೂರು ಗಂಟ ಸ್ಯಾಲ್ರಿ ಇದೆ. ಡಿವಿಷ್ನಲ್ ಮ್ಯಾನೇಜರ್ಗೆ ಐವತ್ತ್ಮೂರು ಸಾವಿರದ ನೂರಿಂದ ಒಂದು ಲಕ್ಷದ ಅರವತ್ತೇಳು ಸಾವಿರದ ಎಂಟುನೂರು ಗಂಟ ಸ್ಯಾಲ್ರಿ ಇದೆ. ಏಜ್ ಲಿಮಿಟ್ ಬಂದು ಇಪ್ಪತ್ತೈದರಿಂದ ನಲವತ್ತು ವರ್ಷದೊಳಗಡೆ ಇರೋರು ಅಪ್ಲೈ ಮಾಡ್ಬೋದು. ಡಿಸ್ಟಿಕ್ ಮ್ಯಾನೇಜರ್ಗೆ ನಲವತ್ತೇಳು ಸಾವಿರದ ಆರುನೂರಿಂದ ಒಂದು ಲಕ್ಷದ ಐವತ್ತೊಂದು ಸಾವಿರದ ನೂರು ಗಂಟ ಸ್ಯಾಲ್ರಿ ಇದೆ. ತಹಸೀಲ್ ಮ್ಯಾನೇಜರ್ಗೆ ನಲವತ್ತ್ನಾಲ್ಕು ಸಾವಿರದ ಒಂಬೈನೂರಿಂದ ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾನ್ನೂರು ಗಂಟ ಸ್ಯಾಲ್ರಿ ಇದೆ. ಸೇಲ್ಸ್ ಮ್ಯಾನೇಜರ್ಗೆ ಮೂವತ್ತೈದು ಸಾವಿರದ ನಾನ್ನೂರಿಂದ ಒಂದು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರು ಗಂಟ ಇದೆ. ಅಸಿಸ್ಟೆಂಟ್ ಸೇಲ್ಸ್ ಮ್ಯಾನೇಜರ್ಗೆ, ಅಕೌಂಟೆಂಟ್ಗೆ ಎರಡು ಲಕ್ಷದ ತೊಂಬತ್ತೆರಡು ಸಾವಿರದ ನೂರಿಂದ ತೊಂಬತ್ತೆರಡು ಸಾವಿರದ ಮುನ್ನೂರು ಗಂಟ ಸ್ಯಾಲ್ರಿ ಇದೆ. ಕ್ಲರ್ಕ್ಗೆ, ಕಂಪ್ಯೂಟರ್ ಆಪ್ರೇಟರ್ಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರಿಂದ ಅರವತ್ತ್ಮೂರು ಸಾವಿರದ ಇನ್ನೂರು ಗಂಟ ಸ್ಯಾಲ್ರಿ ಇದೆ. ಮಿಲ್ಕ್ ಸೆಂಟರ್ ಮ್ಯಾನೇಜರ್ಗೆ, ಫೀಲ್ಡ್ ಆಫೀಸರ್ಗೆ, ಟ್ರೈನಿ ಆಫೀಸರ್ಗೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬೈನೂರು ಗಂಟ ಸ್ಯಾಲ್ರಿ ಇದೆ. ಅಪ್ರೆಂಟಿಸ್ಗೆ, ಸ್ಟೋರ್ ಸೂಪರ್ವೈಸರ್ಗೆ, ಲ್ಯಾಬ್ ಅಟೆಂಡೆಂಟ್ಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರಿಂದ ಅರವತ್ತ್ಮೂರು ಸಾವಿರದ ಇನ್ನೂರು ಗಂಟ ಸ್ಯಾಲ್ರಿ ಇದೆ. ಎಲ್ಪರ್ಗೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬೈನೂರು ಗಂಟ ಸ್ಯಾಲ್ರಿ ಇದೆ. ಡ್ರೈವರ್ಗೆ, ಪಿಯಾನ್ಗೆ, ಗಾರ್ಡ್ಗೆ ಸ್ಯಾಲ್ರಿ ಬಂದು ಹದಿನೆಂಟು ಸಾವಿರದಿಂದ ಐವತ್ತೊಂಬತ್ತು ಸಾವಿರದ ನೂರು ಗಂಟ ಸ್ಯಾಲ್ರಿ ಇದೆ. ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ಗೆ ಹದಿನೆಂಟು ಸಾವಿರದಿಂದ ಅರವತ್ತ್ಮೂರು ಸಾವಿರದ ಇನ್ನೂರು ಗಂಟ ಸ್ಯಾಲ್ರಿ ಇದೆ. ಎಲೆಕ್ಟ್ರಿಷಿಯನ್ಗೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬೈನೂರು ಗಂಟ ಸ್ಯಾಲ್ರಿ ಇದೆ. ಏಜ್ ಲಿಮಿಟ್ ಬಂದು ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಡೆ ಇರೋರು ಅಪ್ಲೈ ಮಾಡ್ಬೋದು. ಏಜ್ ರಿಲ್ಯಾಕ್ಸೇಷನ್ ಬಂದು ಒ ಬಿ ಸಿ ಕ್ಯಾಟಗರಿಯವ್ರಿಗೆ ತ್ರೀ ಇಯರ್ಸ್ ಹೇಳಿದ್ದಾರೆ. ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಗೆ ಫೈವ್ ಇಯರ್ಸ್ ಹೇಳಿದ್ದಾರೆ.
ಅಪ್ಲಿಕೇಶನ್ ಫೀಸ್ ಬಂದು S C, S T, O B C, E W S ಕ್ಯಾಂಡಿಡೇಟ್ಗೆಲ್ಲ ಇನ್ನೂರ ತೊಂಬತ್ತು ರೂಪಾಯಿ ಇದೆ. ಆಲ್ ಅದರ್ ಕ್ಯಾಂಡಿಡೇಟ್ಸ್ಗೆ ಬಂದು ಆರುನೂರ ಎಪ್ಪತ್ತೈದು ರೂಪಾಯಿ ಇದೆ. ಪೇಮೆಂಟ್ ಮೋಡ್ ಬಂದು ಆನ್ಲೈನಲ್ಲೇ ಪೇ ಮಾಡಬೇಕಾಗತ್ತೆ.
ಸೆಲೆಕ್ಷನ್ ಪ್ರೊಸೆಸ್ ಬಂದು ಶಾರ್ಟ್ ಲಿಸ್ಟಿಂಗ್ ಆಗಿರುತ್ತೆ. ಕ್ವಾಲಿಫಿಕೇಷನ್ ಮೇಲೆ ಹೋಗಿರುತ್ತೆ. ಎಕ್ಸ್ಪೀರಿಯೆನ್ಸು ಹಾಗೆ ಇಂಟರ್ವ್ಯೂ ಮೇಲೆ ಸೆಲೆಕ್ಷನ್ ಮಾಡ್ತಾರೆ. ಇಂಪಾರ್ಟೆಂಟ್ ಡೇಟ್ಸ್ ಬಂದು ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಬಂದು ಇಪ್ಪತ್ತೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದು ಇಪ್ಪತ್ತ್ನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿರುತ್ತೆ. ಇಂಪಾರ್ಟೆಂಟ್ ಲಿಂಕ್ಸ್ ನೋಡೋದಾದರೆ D D C I L dot O R G dot ಇನ್ಗೆ ಹೋಗಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಮಾಹಿತಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.